ರಾಜ್ಯ ಹೆದ್ದಾರಿಯಲ್ಲಿ ಲಾರಿ ಹರಿದು ತಳ್ಳುಬಂಡಿ ವ್ಯಾಪಾರಿ ಸಾವು. Manvi ನಗರದ ರಾಯಚೂರು ರಸ್ತೆಯಲ್ಲಿರುವ ಅಜ್ಮೀರ್ ಹೋಟೆಲ್ ಎದುರು ಮಧ್ಯಾಹ್ನ ಒಂದು ಗಂಟೆ ಐವತ್ತು ನಿಮಿಷ ಸುಮಾರಿಗೆ ಬೀದಿ ಬದಿ ವ್ಯಾಪಾರಿ ಮೆಹಬೂಬ್ ತಂದೆ ಅಬ್ದುಲ್ ಸಾಬ್, ಅಂದಾಜು ಐವತ್ತು ವರ್ಷ, ಇವರ ಮೇಲೆ ರಾಯಚೂರು ರಸ್ತೆ ಮಾರ್ಗದಿಂದ ಬರುತ್ತಿದ್ದ ಖಾಲಿ ಲಾರಿಯೊಂದು ಹರಿದು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಮೃತರು ವಾರ್ಡ್ ನಂಬರ್ ಮೂರರ ವ್ಯಾಪ್ತಿಯ ನಮಾಜ್ಗೆರೆ ಗುಡ್ಡ ಬಡಾವಣೆಯ ನಿವಾಸಿಯಾಗಿದ್ದು, ಮೃತ ಮೆಹಬೂಬ್ ಕಂಪ್ಲಿ ಎನ್ನುವವರು ಪತ್ನಿ, ಇಬ್ಬರು ಪುತ್ರಿಯರು, ಒಬ್ಬ ಮಗನನ್ನ ಹಾಗೂ ಅಪಾರ ಬಂಧು ಬಳಗವನ್ನ ಅಗಲಿದ್ದಾರೆ. ಮೃತ ಮೆಹಬೂಬ್ ತಳ್ಳುಬಂಡಿಯಲ್ಲಿ ಎಂದಿನಂತೆ ವ್ಯಾಪಾರ ಮಾಡುತ್ತಿದ್ದರು. ರಹಮತ್ ನಗರ ಹೀಗೆ ವಿವಿಧೆಡೆ ಹಣ್ಣು ವ್ಯಾಪಾರ ಮಾಡುತ್ತಾ ಬಂಡಿಯೊಂದಿಗೆ ರಾಯಚೂರು ರಸ್ತೆ ಮಾರ್ಗದಿಂದ ಬರುತ್ತಿದ್ದ ವೇಳೆ ಹಿಂದೆಯಿಂದ ಅತಿ ವೇಗದಿಂದ ಬಂದಂತ ಲಾರಿಯು ಹರಿದಿದೆ ಎಂದು ಸ್ಥಳೀಯರು ಮಾಹಿತಿಯನ್ನ ನೀಡಿದ್ದಾರೆ. ಇನ್ನು ಘಟನಾ ಸ್ಥಳಕ್ಕೆ Manvi ಪೊಲೀಸರು ಭೇಟಿ ನೀಡಿ ಲಾರಿ Manvi ಠಾಣೆಗೆ ತಂದು ಪರಿಶೀಲನೆಯನ್ನ ನಡೆಸುತ್ತಿದ್ದಾರೆ.
ಮುನಾರ ಅವರ ಉತ್ಪನ್ನ ಎನ್ಟೆಕ್ ಒಂದು ವಿಶಿಷ್ಟ ವೇಗವರ್ಧಕ ಪೋಷಕ. ಸ್ವಿಟ್ಜರ್ಲ್ಯಾಂಡ್, ಯುರೋಪ್ನಿಂದ ರೈತರಿಗಾಗಿ ತರಿಸಿದ ಉತ್ಪನ್ನ. ಇದರಲ್ಲಿ ಡಿಎಂಪಿಪಿ ತಂತ್ರಜ್ಞಾನ ಇರೋದ್ರಿಂದ ಸಸ್ಯಗಳಿಗೆ ಸಾರಜನಕವನ್ನು ವ್ಯರ್ಥವಾಗದಂತೆ ದೀರ್ಘಕಾಲದವರೆಗೆ ನೀಡುತ್ತದೆ. ಎನ್ಟೆಕ್ ಸಮರ್ಥವಾಗಿ ತಯಾರಾದ ಗೊಬ್ಬರ. ಬೇರೆ ಸಾರಜನಕದ ಗೊಬ್ಬರದ ಜೊತೆ ಎನ್ಟೆಕ್ ಬಳಸಿದರೆ ದೀರ್ಘ ಸಮಯದವರೆಗೆ ಸಸ್ಯಗಳಿಗೆ ಸಾರಜನಕದ ಪೂರೈಕೆಯಾಗುತ್ತದೆ. ಮುನಾರ ಅವರ ಎನ್ಟೆಕ್, ಎನ್ಟೆಕ್, ಎನ್ಟೆಕ್.